ವಿದ್ಯಾರ್ಥಿಗಳೇ, ಇಂದಿನಿಂದ BCA ಮೂರನೆಯ ಷಣ್ಮಾಸದ ಕನ್ನಡ ವಿಷಯವನ್ನು ಅಧ್ಯಯನಿಸೋಣ. ನೀವೆಲ್ಲ ಆ ಕನ್ನಡ ಪುಸ್ತಕವನ್ನು ಪಡ್ಕೊಳ್ತೀರಿ, ಆದಷ್ಟು ಬೇಗನೆ ಪಡ್ಕೊಳ್ತೀರಿ ಎನ್ನುವ ಸದಾಶಯದೊಂದಿಗೆ ಈಗ ಮೊದಲು ದಾಸ ಸಾಹಿತ್ಯದ ಶ್ರೇಷ್ಠ ದಾಸನಾದಂಥ ಕನಕದಾಸರ ಒಂದು ಕೀರ್ತನೆಯನ್ನು ನಾವಿಲ್ಲಿ ತಿಳಿಯೋಣ. ಅದು ಎಲ್ಲರೂ ಮಾಡುವುದು ಅನ್ನುವಂಥದ್ದು. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ. ಎಲ್ಲ ಜೀವಿಗಳಲ್ಲಿ ಶ್ರೇಷ್ಠನಾದಂಥ ಮನುಷ್ಯ ಜೀವಿ ಹೊಟ್ಟೆಯನ್ನು ಮುಖ್ಯವಾಗಿಟ್ಟುಕೊಂಡು ಅನೇಕ ಉದ್ಯೋಗಗಳನ್ನು ಸೃಷ್ಟಿಸಿದ. ಈ ಎಲ್ಲ ವೃತ್ತಿಗಳ ಪರಮಧ್ಯೇಯ ಹೊಟ್ಟೆ ಬಟ್ಟೆಯ ಚಿಂತನೆ ಆಗಿದೆ. ಆದರೆ ನೋಡಿ, ಹಸಿವು ಮತ್ತು ಹಸಿವನ್ನು ಇಂಗಿಸಿಕೊಳ್ಳುವುದು, ಮತ್ತೆ ಹಸಿವು, ಮತ್ತೆ ಹಸಿವನ್ನು ತೃಪ್ತಿಪಡಿಸಿಕೊಳ್ಳುವುದು, ಇದು ನಿರಂತರವಾಗಿ ನಡೀತಾ ಇರತಕ್ಕಂಥ ಒಂದು ಪ್ರಕ್ರಿಯೆ. ಇದು ಕೇವಲ ಮನುಷ್ಯ ಜೀವರಾಶಿಗಳಲ್ಲಿ ಅಷ್ಟೇ ಅಲ್ಲ, ಮನುಷ್ಯ ಜನಾಂಗದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಜೀವರಾಶಿಗಳು ತಮ್ಮ ಹಸಿವನ್ನು ಈಡೇರಿಸಿಕೊಳ್ತಾವೆ. ಅದು ಯಾವುದೋ ರೂಪದಲ್ಲಿರ್ಬೋದು. ಆದರೆ ಎಲ್ಲ ಜೀವಿಗಳಿಗಿಂತ ವಿಶಿಷ್ಟನಾದಂಥ ಭಿನ್ನನಾದಂಥ ಈ ಮನುಷ್ಯ ಇತರ ಜೀವಿಗಳಂತೆ ಕೇವಲ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದು, ಬಟ್ಟೆ ಬರೆಯನ್ನು ಪಡೆಯುವುದು ಇದಷ್ಟೇ ಜೀವನ ಅಲ್ಲ. ಇದನ್ನು ಮೀರಿ ಕೆಲವು ಈತನ ಮನುಷ್ಯನ ಕರ್ತವ್ಯಗಳಿವೆ, ಈತ ಮಾಡಬೇಕಾದಂಥ ಒಂದು ಜವಾಬ್ದಾರಿಗಳಿವೆ. ಆ ಜವಾಬ್ದಾರಿಯನ್ನು ನಾವು ಈ ಮನುಷ್ಯ ಜೀವಿ ಅರಿಬೇಕು ಅನ್ನುವಂಥ ಆಶಯದೊಂದಿಗೆ ಪ್ರಸ್ತುತ ಈ ಒಂದು ಕೀರ್ತನೆಯನ್ನು ಕನಕದಾಸ ಮಹಾಕವಿ ನಮಗ ಇಲ್ಲಿ ತನ್ನ ಅನಿಸಿಕೆಗಳ ಮೂಲಕವಾಗಿ ಹೇಳ್ತಾನೆ. ಯಾಕಂದ್ರೆ ಇದು ಕೇವಲ ನಮ್ಮ ಆಶೆಗಳನ್ನ ಈಡೇರಿಸಿಕೊಳ್ಳುವುದು ಲೌಕಿಕ ಜೀವನವಾಯಿತು. ಮತ್ತು ಇದು ಹುಟ್ಟಿಗೆ, ಯಾಕಂದ್ರೆ ಭವಾವಳಿಗಳು ಅಂತ ಕರಿತೇವೆ ನಾವು. ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ ಅನ್ನುವಂತೆ ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು ಇದು ಇದ್ದದ್ದೇನೆ. ಆದರೆ ಈ ಜನನ ಮರಣಗಳಿಂದ ಬಿಡುಗಡೆ ಯಾವಾಗ ಆಗ್ತದ ಅನ್ನುವಂಥ ಒಂದು ಪ್ರಶ್ನೆ ಮಾನವ ಜನಾಂಗಕ್ಕಿರುವಂಥ ಒಂದು ಮುಖ್ಯ ಪ್ರಶ್ನೆ. ಈ ಜನನ ಮರಣಗಳಿಂದ ಬಿಡುಗಡೆಯನ್ನು ಪಡಿಬೇಕಾದ್ರೆ ನಾವು ಪರಮಾತ್ಮನಲ್ಲಿ ಒಂದಾಗಬೇಕು, ಆ ಪರಮಾತ್ಮನಲ್ಲಿ ಲೀನವಾಗಬೇಕು. ಅದಕ್ಕೆ ಹಲವಾರು ಹಂತಗಳಿದ್ದಾವೆ, ಹಲವಾರು ಒಂದು ಮೆಟ್ಟಿಲುಗಳದಾವೆ, ಅವನ್ನೆಲ್ಲ ನಾವು ಸಾಧಿಸ್ಬೇಕಾಗ್ತದ. ಯಾಕಂದ್ರೆ ಕೇವಲ ಒಮ್ಮೆಲೆ ಹೋಗಿ ನಾವು ಪರಮಾತ್ಮನಲ್ಲಿ ನಾನು ಒಂದು ಮಾಡ್ಕೊಂಡು ನಿನ್ನಲ್ಲಿ ಅಂತಂದ್ರೆ ನಾವು ಮಾಡ್ಕೊಳ್ಳಲಾರ. ಅವನು ಕೂಡ ನಮ್ಮನ್ನು ಪರೀಕ್ಷೆ ಮಾಡ್ತಾನೆ. ಯಾವ ರೀತಿ ಬಂಗಾರವನ್ನು ಪತ್ತಾರ ಎಷ್ಟೋ ಒಂದು ಬೆಂಕಿಯೊಳಗೆ ಸುಟ್ಟು ಅದನ್ನು ಪರೀಕ್ಷೆ ಮಾಡಿ, ಹೌದು ಇದು ನಿಜವಾದ ಬಂಗಾರ, ಇದು ಶುದ್ಧವಾಗಿದೆ, ಇದು ಅಪ್ಪಟ ಚಿನ್ನವೇ ಹೌದು ಅಂತ ಯಾವಾಗ ಪರೀಕ್ಷೆ ಮಾಡಿ ತನ್ನ ತೀರ್ಪನ್ನು ಕೊಡ್ತಾನೆಯೋ, ಅದರಂತೆಯೇ ಇಲ್ಲಿ ಜೀವನದೊಳಗೆ ಹಲವಾರು ಕಷ್ಟಗಳನ್ನು, ಹಲವಾರು ಏರಿಳಿತಗಳನ್ನು, ಹಲವಾರು ಹೊಸ ವಿಚಾರಗಳನ್ನು, ಹೊಸ ದಾರಿಗಳನ್ನು ಇಲ್ಲಿ ಮನುಷ್ಯ ಜೀವಿಗೆ ತೋರ್ಪಡಿಸಿ, ಇವೆಲ್ಲ ನಾವು ಸಹಜವಾಗಿ ಧರ್ಮದ ಮಾರ್ಗದಿಂದ, ನ್ಯಾಯದ ಮಾರ್ಗದಿಂದ ಇವನ್ನೆಲ್ಲ ನಾವು ಎದುರಿಸಿದೇ ಆದರೆ ಅವಾಗ ನಮಗೆ ಮೋಕ್ಷ ಆಗ್ತದ ಅನ್ನುವಂಥ ವಿಚಾರವನ್ನು ಧಾರ್ಮಿಕ ಹಿನ್ನೆಲೆಯೊಳಗೆ, ಭಕ್ತಿಯ ಹಿನ್ನೆಲೆಯೊಳಗೆ ಕನಕದಾಸ ಇಲ್ಲಿ ಹೇಳ್ತಾನೆ. ನೋಡ್ರಿ, ಕನಕದಾಸ ದಾಸ ಸಾಹಿತ್ಯದ ಒಬ್ಬ ಶ್ರೇಷ್ಠ ವ್ಯಕ್ತಿ. ಹಾಗಾದ್ರೆ ದಾಸ ಸಾಹಿತ್ಯ ಯಾವಾಗ ನಮಗೆ ಕನ್ನಡ ಸಾಹಿತ್ಯದೊಳಗೆ ತನ್ನದೇ ಆದಂಥ ಒಂದು ಸ್ಥಾನವನ್ನು ಪಡ್ಕೊಂಡಿತು ಅನ್ನುವಂಥ ಒಂದು ಪ್ರಶ್ನೆ ಎದುರಾಗ್ತದ. ಹೌದು, ಹಾಗಾದ್ರೆ ದಾಸ ಸಾಹಿತ್ಯ ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟದೇನು? ಹಾಗಾದ್ರೆ ದಾಸ ಸಾಹಿತ್ಯದ ಒಂದು ಮಹತ್ವ ಐತೇನು? ದಾಸ ಸಾಹಿತ್ಯವನ್ನು ನಾವು ಓದಲೇಬೇಕೇನು ಅನ್ನುವಂಥ ಈ ಚಿಂತನೆಗಳು ನಮ್ಮನ್ನು ಕಾಡ್ತವೆ. ಹೌದು, ದಾಸ ಸಾಹಿತ್ಯ ನಮ್ಮ ಅನುಕೂಲಕ್ಕೆ ಭಾಳ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿದೆ. ಒಟ್ಟಾರೆ ನಿಮ್ಗೆ ಹೇಳ್ಬೇಕಂತಂದ್ರೆ ನೋಡ್ರಿ, ಸಮಾಜದ ಎಲ್ಲ ಅನಿಷ್ಟಗಳನ್ನು ಹೊಡೆದೋಡಿಸಿ ಆರೋಗ್ಯಪೂರ್ಣ ಸಮಾಜವನ್ನು ಕಟ್ಟುವಂತಹ ಒಂದು ಉದ್ದೇಶ ದಾಸರದಾಗಿತ್ತು. ಈ ದಾಸ ಸಾಹಿತ್ಯಕ್ಕಿಂತ ಮೊದಲು 12ನೇ ಶತಮಾನದಲ್ಲಿ ಇದ್ದಂಥ ವಚನ ಸಾಹಿತ್ಯದ ವಚನಕಾರರ ಶಿವಶರಣರ ಉದ್ದೇಶನೂ ಕೂಡ ಅದೇ ಆಗಿತ್ತು. ಆದರೆ ಇವರು ಕೈಗೊಂಡಂಥ ಒಂದು ಯಾವುದು ದಾರಿಗಳು ಬೇರೆ ಬೇರೆ ಆದವು. ವಚನಕಾರರು ವಚನಗಳ ಮೂಲಕವಾಗಿ ಸಮಾಜವನ್ನು ಸುಧಾರಣೆ ಮಾಡಿದರೆ, ತಮ್ಮ ಜೀವನದಲ್ಲಿ ಬಂದಂಥ ವಿಚಾರಗಳನ್ನು ತಮ್ಮ ಅನುಭವದ ಆ ನೆಲೆಗಳಲ್ಲಿ ಅವರು ನೋಡಿಕೊಂಡು ಅವನ ವಚನಗಳ ಮೂಲಕವಾಗಿ ವಿಸ್ತರಿಸಿದರೆ, ಇಲ್ಲಿ ದಾಸರು ಅವರು ಏನು ಮಾಡ್ತಾರೆ, ಕೀರ್ತನೆ, ಸುಳಾದಿ ಹಾಗೂ ಉಗಾಭೋಗಗಳು ಅನ್ನುವಂಥ ಮೂರು ಶೈಲಿಗಳನ್ನು, ಮೂರು ವಿಭಿನ್ನ ದಾರಿಗಳನ್ನು ಕಂಡ್ಕೊಂಡ್ರು. ಯಾವ್ಯಾವು? ಕೀರ್ತನೆ ಒಂದು, ಸುಳಾದಿ ಅಂತ ಕರೀತಾರೆ, ಆಮೇಲೆ ಉಗಾಭೋಗಗಳು ಅಂತ ಕರೀತಾವೆ. ನಾವು ಹೇಳ್ತೇವೆ ಕೀರ್ತನೆ ಅಂತಂದ್ರೆ ರಾಗ, ತಾಳ, ಲಯಬದ್ಧವಾಗಿ ನಾವು ಹಾಡಲಿಕ್ಕೆ ಅಲ್ಲಿ ಸಹಜವಾದಂಥ ಒಂದು ಸಂಗೀತವನ್ನು ಸಂಗೀತದ ಮೂಲಕ ಹೇಳುವಂತಹ ವಿಷಯವನ್ನು ಕೇಳುವಾಗ ನಮ್ಮ ಮನವನ್ನು ಸೂರೆಗೊಂಡು ಹೇಳುವಂತಹ ಆ ಒಂದು ಅರ್ಥದೊಳಗೆ ಕೀರ್ತನೆಯನ್ನು ರಚಿಸಿದರು. ಯಾಕಂದ್ರೆ ಈಗಾಗಲೇ ಸಮಾಜ ಏನಾಗೈತಿಪ್ಪ ಅಂತಂದ್ರೆ ಅವ್ಯವಸ್ಥತೆ ಆಗರ ಆಗೈತಿ. ಮೇಲು ಕೀಳು, ಉಚ್ಚ ನೀಚ, ಬಡವ ಬಲ್ಲಿದ, ಹೆಣ್ಣು ಗಂಡು, ಅಧಿಕಾರಿ ಅನಧಿಕಾರಿ, ಹೌದಾ? ಹೀಗೆಲ್ಲ ತರತಮ ಭಾವನೆಗಳಿಂದ ಕೂಡಿಬಿಟ್ಟೈತಿ. ಇವ್ರು ಏನು ಮಾಡ್ಕೊಂಡಾರ ಅಂತಂದು ಇದನ್ನು ಬಿಟ್ಟರೆ ಹೊಸ ಜಗತ್ತು ಇಲ್ಲೇನೋಪ್ಪ. ನೋಡ್ರಿ, ಈಗ ತಪ್ಪು ಮಾಡೋ ಮನುಷ್ಯಾಗ ಅದು ರೂಢಿ ಆಗಿಬಿಟ್ಟಿರ್ತದ ಅದು, ಹೌದಾ? ತಪ್ಪು ಮಾಡೋ ವ್ಯಕ್ತಿಗೆ ತಪ್ಪು ಮಾಡೋದು ರೂಢಿಯಾಗಿಬಿಡ್ತತಿ. ಇದನ್ನು ಬಿಟ್ಟು ಮತ್ತೊಂದು ಕ್ಷೇತ್ರ ಇಲ್ಲ, ಮತ್ತೊಂದು ದಾರಿನೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ತಾ ಮಾಡುವ ಕೆಲಸದಲ್ಲಿ ಅವನು ತನ್ನನ್ನು ತೊಡಗಿಸಿಕೊಂಡಿರ್ತಾನೆ. ಇನ್ನು ಇಂಥ ವ್ಯಕ್ತಿಯನ್ನು ಈ ಪರಿಸರದಿಂದ ನಾವು ಹೊರಗೆ ತರಬೇಕಪ್ಪ ಅಂತಂದ್ರೆ ಮೊದಲು ಅವನ ಮನಸ್ಸನ್ನು ನಾವು ಜಕ್ಕೊಳ್ಬೇಕಾಗ್ತದೆ. ಅದಕ್ಕೆ ಈ ಜನರಿಗೆ ಸಹಜವಾಗಿ ತಿಳಿಬೇಕು ಮತ್ತು ನಾ ಹೇಳೋದು ಅವ್ರು ಹೌದಪ್ಪ ಖರೆ ಅನ್ನಿಸ್ಬೇಕು. ಆ ರೀತಿಯೊಳಗೆ ಸರಳ ಸುಲಭ ಭಾಷೆಯೊಳಗೆ ಮತ್ತು ಪ್ರಿಯವಾಗಿ, ಒತ್ತಾಯ ಇಲ್ಲ, ಇವರ ವಿಚಾರಗಳನ್ನು ನೋಡೇ ಜನ ಇವರನ್ನು ಅನುಕರಣೆ ಮಾಡಬೇಕು. ಆ ರೀತಿಯೊಳಗೆ ದಾಸರು ತಮ್ಮ ಕೀರ್ತನೆಗಳನ್ನು ರಚನೆ ಮಾಡಿದರು. 13ನೇ ಶತಮಾನದೊಳಗೆ ದಾಸ ಸಾಹಿತ್ಯ ಹುಟ್ಟಿತು ಅನ್ನುವಂಥ ಮಾತು ನಮಗೆ ಗೊತ್ತಾಗ್ತದ. ಅದಕ್ಕೆ ದಾಸವರಣ್ಯರು ವಾದಿರಾಜರು, ವ್ಯಾಸರಾಯರು, ತ್ಯಾಗರಾಜರು, ಗೋಪಾಲದಾಸರು, ಪುರಂದರದಾಸರು, ಮಹಿಪತಿದಾಸರು, ತುಳಸಿದಾಸರು, ಹೀಗೆ ಅನೇಕ ದಾಸರ ಒಂದು ಹಿಂದೆ ಅನೇಕ ಒಂದು ಅವರ ಸಾಕಷ್ಟು ದಾಸರು ಅದಾರ. ಇದರೊಳಗೆ ಕನಕದಾಸ ನಮ್ಮ ಮುಖ್ಯನಾಗಿ ಬರ್ತಾನೆ. ಯಾಕಂದರೆ ಅಶ್ವಿನಿ ದೇವತೆಗಳು ಅಂತ ಕರೆಸ್ಕೊಂಡವ್ರು ದಾಸ ಸಾಹಿತ್ಯದೊಳಗೆ ಕನಕ ಮತ್ತು ಪುರಂದರರು ಅಶ್ವಿನಿ ದೇವತೆಗಳೇ ಅಂತ ಪ್ರಸಿದ್ಧರಾದಂಥದ್ದು. ಯಾಕಪ್ಪ ಅಂದ್ರೆ ಈಗ ನೋಡ್ರಿ, ವಚನ ಸಾಹಿತ್ಯ ಅಂದ ಕೂಡಲೇ ನಮಗೆ ತಟ್ಟನೆ ಯಾರ ಹೆಸರು ನೆನಪಾಕೈತೆ? ಬಸವಣ್ಣ ನೆನಪಾಕೈತಿ, ಅಲ್ಲಂ ಪ್ರಭುದೇವ್ ನೆನಪಾಕೈತಿ, ಅಕ್ಕಮಹಾದೇವಿ ನೆನಪಾಕೈತಿ. ಇವ್ರನ್ನ ಬಿಟ್ಟು ವಚನಕಾರರು ಇಲ್ಲ ಏನ್ರಿ? ಅದಾರ. ಆದ್ರೆ ಇವರು ಭಾಳ ಜನಪ್ರಿಯರದಾರ. ಇವ್ರು ಹೇಳಿದ ವಚನ ನಮ್ಗೆ ಸಹಜವಾಗಿ ಸರಳವಾಗಿ ತಿಳಿತಾವು, ಅರ್ಥ ಆಗ್ತಾವು, ನಮ್ಮ ಮನ ಮುಟ್ತಾವು, ಹೌದಾ? ಹಂಗೆ ಇಲ್ಲಿ ದಾಸ ಸಾಹಿತ್ಯೊಳಗೆ ಏನಾಗೈತಿ ಅಂತಂದ್ರೆ ಕನಕದಾಸರದು, ಪುರಂದರದಾಸರು ಇವ್ರ ಕೀರ್ತನೆಗಳು ನಮಗೆ ಭಾಳ ಸರಳವಾಗಿ ತಿಳಿತಾವ. ಇಂಥ ಒಬ್ಬ ಕನಕದಾಸ ಇಂದಿನ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದೊಳಗೆ ಕ್ರಿಸ್ತಶಕ ಸುಮಾರು 1448ರೊಳಗೆ ಜನಿಸಿದ. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ ಎನ್ನುವ ದಂಪತಿಗಳಲ್ಲಿ ಕನಕದಾಸರ ಜನನ ಆಗ್ತದ. ಇವರು ಜಾತಿಯಿಂದ ಕುರುಬ. ಕನಕದಾಸ ಈ ಮೊದಲು ದಾಸರಾವಕ್ಕಿಂತ ಮೊದಲ ಇವನ ಮೊದಲ ಹೆಸರ ತಿಮ್ಮಪ್ಪ ಅಂತಿತ್ತು. ನೋಡ್ರಿ, ಏನ್ರಿ ಕನಕನ ಮೊದಲ ಹೆಸರು ಏನಿತ್ತು? ತಿಮ್ಮಪ್ಪ ಅಂತಿತ್ತು. ಒಮ್ಮೆ ಇವನ ದಾಸನಾದಂಥ ವಿಚಾರ ಕುರಿತು ಹಲವಾರು ಊಹಾಪೋಹಗಳು, ಹಲವಾರು ದಂತಕಥೆಗಳು, ಹಲವಾರು ಐತಿಹ್ಯಗಳನ್ನು ನಾವು ಕಾಣ್ತೇವೆ. ಮೊದಲ ಈತ ಒಬ್ಬ ರೈತ.
ಕನಕದಾಸ ಒಬ್ಬನೇ ಒಬ್ಬ ವ್ಯಕ್ತಿಯಲ್ಲಿ ನಾಲ್ಕು ವಿಶಿಷ್ಟ ವ್ಯಕ್ತಿತ್ವಗಳನ್ನು ಕಾಣ್ತೀವಿ ನಾವು. ಒಂದು ರೈತನಾಗಿ ಕನಕ, ಇನ್ನೊಂದು ದಾಸನಾಗಿ ಕನಕ, ಇನ್ನೊಂದು ಕವಿಯಾಗಿ ಕನಕ, ಇನ್ನೊಂದು ಒಬ್ಬ ವೀರ ಯೋಧನಾಗಿ ಕನಕ. ನೋಡ್ರಿ, ಒಬ್ಬ ವ್ಯಕ್ತಿ ನಾಲ್ಕು ಕ್ಷೇತ್ರಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದು ಹಾಕೊಂಡು ಅದ್ವಿತೀಯ ಸಾಧನೆಯನ್ನು ಮಾಡಿ ನಾಡಿನಾದ್ಯಂತ ಹೆಸರುವಾಸಿಯಾದಂಥ ಒಂದು ವಿಚಾರವನ್ನು ನಾವು ನೋಡ್ತೇವೆ. ಹೌದಾ? ಪ್ರಗತಿಪರ ರೈತ ಈತ ಮೊದಲ ಉಳುಮೆಯನ್ನು ಮಾಡ್ತಾ ಇದ್ದ, ನೇಗಿಲವನ್ನು ಹೊಡಿತಾ ಇರುವಾಗ ಈತನಿಗೆ ಭೂಮಿಯೊಳಗೆ ಕನಕ ದೊರೀತು. ಕನಕ ಅಂದರೆ ಬಂಗಾರ. ನೋಡ್ರಿ, ಇದನ್ನು ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳ್ಳಿಲ್ಲ, ನಿಸ್ವಾರ್ಥಿಯಾದಂಥ ಕನಕ ಏನು ಮಾಡಿದ ಅಂತಂದ್ರೆ ಅದನ್ನು ಜನರಿಗೆ ಹಂಚಿಬಿಟ್ಟ. ಅವಾಗ ಜನ ಎಲ್ಲ ಏನು ಅನ್ನಕತ್ರಂದು, ತಿಮ್ಮಪ್ಪ ಕನಕ ಕೊಟ್ಟ, ಕನಕ ಕೊಟ್ಟ, ಕನಕ ಕೊಟ್ಟ ಅಂತ ಹೇಕರ್ ತಿಮ್ಮಪ್ಪ ಇದ್ದಂತೂ ಸಹಜವಾಗಿ ಏನಾದಪ್ಪ ಅಂತಂದ್ರೆ ಹೆಸರ ಕನಕ ಅಂತೇಕರ ಬದಲಾವಣೆ ಆಯಿತು ಅಂತೇಕರ ಕೆಲವೊಂದಷ್ಟು ಸಂಶೋಧನೆಗಳು ನಮಗೆ ತಿಳಿಸ್ತಾವ. ಇನ್ನು ಈತ ಕುರಿ ಕಾಯ್ತಿದ್ದ ಕುರುಬ್ರಾವ ಅನ್ನುವಂಥದ್ದು ನಮಗೆ ಸತ್ಯವಾದಂಥ ವಿಚಾರ ಗೊತ್ತಾಗ್ತತಿ. ಆದ್ರೆ ಇತ್ತೀಚಿನ ಕೆಲವು ವಿಚಾರವಾದಿಗಳು ಈತ ಬೇಡ ಜನಾಂಗಕ್ಕೆ ಸೇರಿದವ ಅಂತೇಕಾರ ಹೇಳ್ತಾರೆ. ಆದ್ರೆ ಕನಕನ ಜೀವನ ಚರಿತ್ರೆಯನ್ನು ನಾವು ನೋಡಲಾಗಿ, ಕನಕನ ವೈಯಕ್ತಿಕ ವಿಚಾರವನ್ನು ನಾವು ನೋಡಲಾಗಿ, ಕನಕ ಕುರುಬ ಜಾತಿಗೇ ಸಂಬಂಧಪಟ್ಟವ, ಕುರುಬರವ ಅನ್ನುವಂಥ ಒಂದು ದೃಢವಾದಂಥ ಒಂದು ವಿಚಾರವನ್ನು ನಾವು ತಿಳಿತೇವೆ ಅನ್ನುವಂಥ ಮಾತನ್ನು ಹೇಳ್ತೇವೆ. ಆಮೇಲೆ ವಿಜಯನಗರ ಅರಸರ ಪರವಾಗಿ ಯುದ್ಧ ಮಾಡಿದ, ಇದು ಕನಕನ ಎರಡನೇ ವ್ಯಕ್ತಿತ್ವ ಅನ್ನುವಂಥ ಮಾತು ಕೂಡ ನಮ್ಗೆ ಗೊತ್ತಾಗ್ತದೆ. ಇನ್ನು ಕವಿಯಾಗಿ ನಾಲ್ಕು ಶ್ರೇಷ್ಠ ಕಾವ್ಯಗಳನ್ನು ಬರಿತಾನೆ. ಹರಿಭಕ್ತಿ ಸಾರ, ಮೋಹನ ತರಂಗಿಣಿ, ರಾಮದಾನ ಚರಿತೆ, ನಳಚರಿತೆ ಅನ್ನುವಂಥ ಶ್ರೇಷ್ಠ ನಾಲ್ಕು ಕಾವ್ಯಗಳನ್ನು ಬರೆದ ಕನಕ ಶ್ರೇಷ್ಠ ಕವಿಯಾದ ಅನ್ನುವಂಥ ಮಾತನ್ನು ನಾವು ನೋಡ್ತೇವೆ. ಇನ್ನು ಕೊನೆಯ ವ್ಯಕ್ತಿತ್ವ, ಕೊನೆಯದಾಗಿ ಕನಕ ಒಬ್ಬ ಶ್ರೇಷ್ಠ ದಾಸ ಅನ್ನೋದಕ್ಕೆ ಪ್ರಸ್ತುತ ಒಂದು ಈ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಎನ್ನುವಂಥ ಈ ಕಾವ್ಯ ಭಾಗ, ಈ ಕೀರ್ತನೆ ನಮಗೆ ಮುಖ್ಯ ಸಾಕ್ಷಿಯಾಗಿ ಬರ್ತದ. ಹೌದಲ್ಲ? ಈತ ನೋಡ್ರಿ, ಈತ ದಾಸನಾಗಿ ಅನೇಕ ಕೀರ್ತನೆಗಳನ್ನು ರಚನೆ ಮಾಡಿದ್ದಾನೆ ಅನ್ನುವಂಥ ವಿಚಾರ ನಮಗೆ ಗೊತ್ತಾಗ್ತತಿ. ಅದಕ್ಕೆ ಇಲ್ಲಿ ಪ್ರಸ್ತುತ ಆಮೇಲೆ ಮುಂಡಿಗೆಗಳು ಅನ್ನುವಂಥ ವಿಚಾರವನ್ನು ನಾವು ನೋಡ್ತೇವೆ. ಕನಕ ತನ್ನ ಆರಾಧ್ಯ ದೈವನಾಗಿ ಅದು ಹಾವೇರಿ ಜಿಲ್ಲೆಯ ಕಾಗಿನೆಲೆಯ ಆದಿಕೇಶವ ಸ್ವಾಮಿಯನ್ನು ಹೊಂದಿ, ಆ ಆದಿಕೇಶವ ಸ್ವಾಮಿಯನ್ನು ತನ್ನ ಎಲ್ಲ ಕೀರ್ತನೆಗಳ ಅಂಕಿತನಾಮವನ್ನಾಗಿಟ್ಕೊಂಡು ಕಾಗಿನೆಲೆಯ ಆದಿಕೇಶವ ಸ್ವಾಮಿ ಅನ್ನುವಂಥ ಅಂಕಿತದೊಂದಿಗೆ ತನ್ನೆಲ್ಲ ಕೀರ್ತನೆಗಳನ್ನು ಕನಕ ರಚನೆ ಮಾಡಿದ್ದಾನೆ ಅನ್ನುವಂಥ ಮಾತು ನಮಗೆ ತಿಳಿದು ಬರ್ತದೆ. ಹೀಗೆ ಒಟ್ಟು ಮನುಕುಲದ ಎಲ್ಲ ವ್ಯಕ್ತಿ ಸರ್ವತೋಮುಖ ಅಭಿವೃದ್ಧಿಯನ್ನು ಪಡೆದು ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಮಾಡುವುದರಲ್ಲಿ ದಾಸರ ಕೀರ್ತನೆಗಳು ನಮಗೆ ಅವಶ್ಯಕ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಪ್ರಸ್ತುತ ಕನಕದಾಸರ ಈ ಒಂದು ಕೀರ್ತನೆಯನ್ನು ನಾವು ಅಧ್ಯಯನ.